ಸಂದರ್ಭದಲ್ಲಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕು ಅಂತೇಳಿ ತೀರ್ಮಾನಿಸಿದ್ದೀವಿ. ಕೊಡಗಿಗೆ ಕಾಂಗ್ರೆಸ್ಸಿನ ಕೊಡುಗೆಯೇ ಅತ್ಯಂತ ಹೆಮ್ಮೆ ಇರುವಂಥದ್ದು. ನಾಳೆ ದಿನ ನಮ್ಮ ಘನವೆತ್ತ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು ಭಾಗಮಂಡಲಕ್ಕೆ, ಭಾಗಮಂಡಲದ ಮೇಲ್ಸೇತುವೆಯ ಉದ್ಘಾಟನೆಗೆ, ಲೋಕಾರ್ಪಣೆಗೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕೊಡಗು, ಕಾವೇರಿ ಮತ್ತು ಕಾಂಗ್ರೆಸ್ ಈ ಸಂಬಂಧಗಳು ಎಷ್ಟು ಸುಂದರವಾಗಿದೆ ಅಂತ ಹೇಳುವಂಥದ್ದನ್ನು ಮತ್ತೊಮ್ಮೆ ಕೊಡಗಿನ ಜನತೆಗೆ ನೆನಪಿಸಬೇಕು ಅನ್ನುವ ಕಾರಣಕ್ಕೆ ಕೊಡಗು 1999ರಿಂದ 2004ರವರೆಗೆ ಕಾಂಗ್ರೆಸ್ಸಿನ ಮೂರು ಜನ ಪ್ರತಿನಿಧಿಗಳು ನಮ್ಮ ಶಾಸನಸಭೆಯಲ್ಲಿದ್ದರು. ಸನ್ಮಾನ್ಯ ಎಂ.ಎಂ. ನಾಣಯ್ಯನವರು, ಶ್ರೀಮತಿ ಸುಮಾ ವಸಂತರವರು, ಶ್ರೀ ಟಿ ಜಾನ್ರವರು. ಅದು ಒಂದು ಪರ್ವಕಾಲ. ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಕೊಡಗಿಗೆ ಕಾಂಗ್ರೆಸ್ಸಿನ ಕೊಡುಗೆಯ ಮಹಾಪೂರವೇ ಹರಿದು ಬಂತು. ಅದರ ದೊಡ್ಡ ಒಂದು ದ್ಯೋತಕ ಕಾವೇರಿ ನೀರಾವರಿ ನಿಗಮದ ಮುಖಾಂತರ ನಮ್ಮ ಭಾಗಮಂಡಲದ ಶ್ರೀ ಭಗಂಡೇಶ್ವರ ದೇವಸ್ಥಾನ ಮತ್ತು ನಮ್ಮ ಕಾವೇರಿ ಉಗಮಸ್ಥಾನ ತಲಕಾವೇರಿಯ ಪುನರ್ಜೀವನ. ಬಹುಶಃ ಎಷ್ಟು ಸುಂದರವಾಗಿ ಅದು ಆಯಿತು ಅನ್ನೋದನ್ನು ಹೇಳ್ಕೊಳ್ಳುವಾಗ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಅದಕ್ಕೆ ಕಾರಣಕರ್ತರಾದವರನ್ನು ನೆನಪಿಸಿಕೊಳ್ಬೇಕು ಅನ್ನೋದಕ್ಕೋಸ್ಕರ ನಾವು ಈ ಕೊಡಗಿನ ಜನತೆಗೂ ನೆನಪು ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಒಂದು ಸಂದರ್ಭವನ್ನು ಬಳಸ್ತಾ ಇದ್ದೇವೆ. ಸನ್ಮಾನ್ಯ ಎಂ.ಎಂ. ನಾಣಯ್ಯನವರು, ಸನ್ಮಾನ್ಯ ಟಿ ಜಾನ್ರವರು, ಸುಮಾ ವಸಂತ್ರವರು, ಈ ಆವಾಗ DC ಆಗಿದ್ದಂಥ ಅನುರಾಗ್ ತಿವಾರಿ ಅವರನ್ನು ಕೂಡ ನೆನೆಸ್ಕೋಬೇಕು ಈ ಯೋಜನೆ. ಇದರ ಜೊತೆಗೆ ಇನ್ನೊಬ್ಬರು ನಮ್ಮ ನೆನಪಿಸ್ಕೊಳ್ಳೇಬೇಕಾದಂಥವರು ಟಿ.ಡಿ. ಮನಮೋಹನ್ ರವರು. ಅವಾಗ PWDಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಂಥವರು. ಅತ್ಯಂತ ಸುಂದರವಾಗಿ ಈ ನಮ್ಮ ಭಾಗಮಂಡಲವನ್ನು ಪುನರ್ಜೀವನ ಮಾಡಿದ್ದಾರೆ. ನಾನು ಯಾಕೆ ಇದನ್ನು ಇಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ ಅಂದರೆ, ಅದರ ನಂತರ ಭಾಗಮಂಡಲಕ್ಕೆ ಮತ್ತೊಮ್ಮೆ ಒಂದು ಜೀರ್ಣೋದ್ಧಾರದ ಅಥವಾ ಭಾಗಮಂಡಲದ ಅಭಿವೃದ್ಧಿಯ ಒಂದು ದ್ಯೋತಕವಾಗಿ ನಮಗೆ ಕೊಟ್ಟಿರುವಂಥ ಮೇಲ್ಸೇತುವೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದಾಗ ಆಗಿರುವಂಥದ್ದು 2013ರಿಂದ 18ರವರೆಗೆ ಇದ್ದಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಆಗ ಸನ್ಮಾನ್ಯ KJ George ರವರು ಇಲ್ಲಿಯ ಉಸ್ತುವಾರಿ ಮಂತ್ರಿಗಳಾಗಿದ್ದರು. ಸನ್ಮಾನ್ಯ MB Patil ರವರು ನೀರಾವರಿ ಮಂತ್ರಿಗಳಾಗಿದ್ದರು. ಅವಾಗ ನಮಗೆ ಇಲ್ಲಿ ನಮ್ಮದೇ MLA ಪ್ರತಿನಿಧಿಗಳು ಇರಲಿಲ್ಲ, ಅಂದರೆ ಕಾಂಗ್ರೆಸ್ ಪಕ್ಷದ ಭಾಗದಿಂದ ಆಗಿರಲಿಲ್ಲ. ಹೀಗಿದ್ದಾಗ ಇಡೀ ಈ ಕೊಡಗಿನ ಒಳಗಡೆ ಭಾಗಮಂಡಲದ ಜನತೆ ಪ್ರತಿ ವರ್ಷ ಮುಂಗಾರಿನ ಮಳೆಯ ಸಮಯದಲ್ಲಿ ಅವರು ಲೋಕದ ಸಂಪರ್ಕವನ್ನೇ ಕಡಿದುಕೊಳ್ತಾರೆ.